ಅತ್ಗೆ, ನಾನೆಂತ ಪಾಪಿ ಅತ್ಗೆ. ಹೆಂಡತಿ ಮಕ್ಕಳ ನಾನು ಗಂಡನ ಹೆಣ ಹೊತ್ಕೊಂಡ್ಬರ್ಬೇಕಾಯ್ತು. ದೇವ್ರೇ ದೇವ್ರೇ.
ರೈ, ನೀನು ನಾನು ಜೊತೆಲಿ ತೆಗೆಸ್ಕೊಂಡಿರೋ ಫೋಟೋ ನಮ್ಮ ಮನೆ ಗೋಡೆ ಮೇಲೆ ಇನ್ನೂ ಹಾಗೆ ಇದೆ. ಒಂಚೂರು ಗಡ್ಡ ಎಕ್ಸ್ಟ್ರಾ ಬಿಟ್ಟಿದೀಯಪ್ಪ, ಆದ್ರೆ ಕೆನ್ನೆ ಮೇಲೆ ಮಚ್ಚ ಅಳಿಸಕ್ಕಾಗತ್ತಾ?
ಸೂರಿ.
ಹಲೋ,
ಮಗು. ಮಾಸ್ಟರ್, ಯಾವ್ದೇ ಮಗು?
ಅಪ್ಪ ಅಮ್ಮ ಒಡ ಹುಟ್ಟಿದವರು ಎಲ್ಲರೂ ರಕ್ತನ ಒಟ್ಟಿಗೆ ನೋಡಿ ಬೆಚ್ಚ ಬಿದ್ದಿರೋ ಪಾಪದ ಮಗು. ಆ ದೇವರು ಇದನ್ನ ನನ್ನ ಪಾಲ್ಗೆ ಹಾಕಿದ್ದಾನೆ. ಜೇಮ್ಸ್.
Yes master.
ಇದನ್ನು ಸಾಕೋ ಜವಾಬ್ದಾರಿ ನಿಂದು.
ಆಯ್ತು ಮಾಸ್ಟರ್. ಈ ಮಗುನ ಮರಿ ಒಂಟಿ ಸಾಲದಾಗೆ ನಾನ್ ಸಾಕ್ತೀನಿ ಮಾಸ್ಟರ್.
ಹೋಗ ಹಾಲು ಕುಡ್ಸು.
Okay master.
ಏಯ್, ಚಂದ್ರ ಚಕ್ರವರ್ತಿ ಬಂದಿಲ್ವೇನಾ?
ಯಾರು ಸರ್ ಅದು?
ನಿಮ್ಮಂತವ್ರಿಗೆಲ್ಲ 100-100 ರೂಪಾಯಿ ಬಿಸಾಕ್ತಾನಲ್ಲ ಅವನು.
ಗೊತ್ತಿಲ್ಲ ಸರ್.
Good morning.
Good morning sir.
ಇಲ್ಲಿಗೊಬ್ರು big shot ಚಂದ್ರ ಚಕ್ರವರ್ತಿ ಅಂತ ಯಾವಾಗಲೂ ಬರ್ತಾ ಇರ್ತಾರಲ್ಲ, ಅವ್ರ ಅಡ್ರೆಸ್ ನಿಮ್ಗೆ ಗೊತ್ತಾ?
ಹಾ, ಇಲ್ಲಿಗೆ ಬರೋ ಕಸ್ಟಮರ್ಸ್ ಹೆಸರು ಅಡ್ರೆಸ್ಸು ಬರ್ಕೊಳ್ಳೋಕೆ ಇದು ಪೊಲೀಸ್ ಸ್ಟೇಷನ್ ಅಲ್ಲ sir.
I know it. ಆದರೂ is a VIP customer. ಯಾವಾಗಲೂ black suit, black hat, black specs, ಚಿಕ್ಕದಾಗಿ ಒಂದು ಗಡ್ಡ, ಇಬ್ರು ಬಾಡಿ ಗಾರ್ಡ್ಸ್, ಬೇರೆ 100 ರೂಪಾಯಿ ಟಿಪ್ಸ್ ಬಿಸಾಕ್ತಲ್ಲ ಅವರು.
ಓ, ಅವರಾ ಸರ್?
ಎಸ್.
ನೋಡಿ, ನಮ್ಮಲ್ಲಿ 100 ರೂಪೀಸ್ ಟಿಪ್ಸ್ ಕೊಡೋರೇನು, ನಿಮಗೆ ಬೇಕಾದಷ್ಟು ತಗೊಳ್ಳಿ ಅಂತ ಕೈಗೆ ಪರ್ಸನ್ ಕೊಡೋರು ಬರ್ತಾರೆ. ಏನು ಅಂತ ರೆಕಾರ್ಡ್ ಮಾಡೋ ಪದ್ಧತಿ ನಮ್ಮಲ್ಲಿ ಇಲ್ಲ sir. We are so sorry.
Can I use your phone?
Sure sir.
Put me to 235590. Engaged. It's all right.
Idiot! ಆ VIP ವಿಷಯ ಯಾರು ಹೇಳ್ಬಾರ್ದು ಅಂತ ನೀನು ಗೊತ್ತಿಲ್ಲ? ಬಂದಿದ್ ಯಾರು ಗೊತ್ತಾ? Private detective onti salaga. Be careful. Hello, ಯಾರು? ಮಿಸ್ ಜೇನಿನಾ? ಬಾಸ್ಗೆ ಒಂದು ಇನ್ಫಾರ್ಮೇಶನ್. ಪ್ರೈವೇಟ್ ಡಿಟೆಕ್ಟಿವ್ onti salaga ಬಾಸ್ ವಿಷಯ ತಿಳ್ಕೊಳ್ಳೋಕೆ ನಮ್ಮ ಹೋಟ್ಲಿಗೆ ಬಂದಿದ್ದ. ನಾವೇನು ಕ್ಲೂ ಕೊಟ್ಟಿಲ್ಲ. ಆದಷ್ಟು ಬೇಗ ಈ ವಿಷಯನ ಬಾಸಿಗೆ ತಿಳಿಸ್ಬೇಕು. Okay, don't forget it. ಇದೇ ಫೋಟೋನಾ?
Thank you.
Welcome.
ನಾನು ಫಾರಿನ್ಗೆ ಹೋಗುವಾಗ ಅವನಿಲ್ಲೇ ಕೆಲಸ ಮಾಡ್ತಿದ್ದ. ನಾನು ವಾಪಸ್ ಬಂದ್ಮೇಲೆ ಅವನ್ನ ಭೇಟಿ ಮಾಡೋಕ್ಕಾಗಲಿಲ್ಲ. ಇಲ್ಲಿ ವಿಚಾರಿಸಿದ್ರೆ ಇಲ್ಲ ಅಂದ್ರು. ಈಗ ಅವನು ಯಾವ ಬ್ರಾಂಚಲ್ಲಿ ಕೆಲಸ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾ?
I am so sorry sir. 83 ಮೇನಲ್ಲಿ ನಮ್ಮ ಬ್ಯಾಂಕ್ ರಾಬ್ರಿ ಆಯಿತು. 1,65,00,000 ರೂಪಾಯಿ ಜೊತೆ ವಾಚ್ಮನ್ ನಾಪತ್ತೆಯಾದ. ಸುಟ್ಟು ಕರುಕಲಾದ ಸೂರಿ ದೇಹ ನಮ್ಮ ಬ್ಯಾಂಕ್ ಸೆಲ್ಲರಲ್ಲೇ ಬಿದ್ದಿತ್ತು.
ಅಂದ್ರೆ ಸೂರಿ ಆ ಬ್ಯಾಂಕ್ ದರೋಡೆ ಮಾಡೋರ್ ಜೊತೆ ಸೇರ್ಕೊಂಡಿದ್ನ?
ಡೆಫಿನೆಟ್ಲಿ.
ಸರ್, ನಂದೊಂದು ಸಣ್ಣ ಅನುಮಾನ. ಸುಟ್ಟು ಸತ್ತು ಕರಕಲಾಗಿದ್ದ ಹೆಣನ ಅದು ಸೂರಿದೆ ಅಂತ ಗುರುತಿಸಿದ್ ಹೇಗೆ?
Quite easy. ಕೈ ಬೆರಳಿದ್ದ ಉಂಗುರಗಳು, ವಾಚು, ಕತ್ನಲ್ಲಿದ್ದ ಚೈನು ಅವನೇ ಸೂರ್ಯ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಅವನ ಹೆಂಡತಿ ಮಂಗಳನೇ ಬಂದು ಅದು ಸೂರಿ ದೇಹ ಅಂತ ಗುರುತಿಸಿದ್ರು. ಆಮೇಲೆ ನಮಗೆಲ್ಲ ಕನ್ಫರ್ಮ್ ಆಗಿದ್ದು ಅದು ಸೂರಿ ಬಾಡಿ ಅಂತ.
ಸೂರಿಗೆ ಮದುವೆ ಆಗಿತ್ತಾ? ನನ್ನಂತ ಒಳ್ಳೆ ಫ್ರೆಂಡ್ ಕೂಡ ಅವನು ಮದುವೆ ಆಗಿದ್ದ ವಿಷಯ ತಿಳಿಸ್ಲಿಲ್ಲ ನೋಡಿ. ಅವನ ಹೆಂಡತಿನ ಭೇಟಿ ಮಾಡಿ ಒಂದೆರಡು ಸಮಾಧಾನದ ಮಾತು ಹೇಳೋಣ ಅಂದ್ರೆ ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅದು ಕೂಡ ನನಗೆ ಗೊತ್ತಿಲ್ಲ ಸರ್.
ಆ ಮಂಗಳ್ ಫೋಟೋ ಇಲ್ಲಿದೆ.
ನಮ್ ಬ್ಯಾಂಕ್ ಆನಿವರ್ಸರಿ ತೆಗ್ಸಿದ್ದು. ಆದ್ರೆ ಮಂಗಳ ಈಗ ಎಲ್ಲಿದ್ದಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಬೆಕ್ಕು ಬಂತು ಬೆಕ್ಕು, ಬಂಕಾಪುರದ ಬೆಕ್ಕು, ಪಾಪು ಇಲ್ಲಡೋ ಬೆಕ್ಕು ಬೆಕ್ಕು. ಆ ಬಂದೆ. ಯಾರು ನೀವು?
ಏಯ್
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಅಮ್ಮ, ನೀನು ಲೀಲಾ ಸದಾ ಸುಖವಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಈ ಟೇಪ್ ತಂದಿರೋ ದೊಡ್ಡ ಮನುಷ್ಯರು ನನ್ನನ್ನು ಬಿಡುಗಡೆ ಮಾಡೋವರೆಗೂ ನೀವು ಇವ್ರು ಹೇಳ್ದಾಗ ನಡ್ಕೋಬೇಕಮ್ಮ. ಇಲ್ಲ ಅಂದ್ರೆ ನಮ್ಮೆಲ್ಲರೂ ಜೀವಕ್ಕೂ ಅಪಾಯ. ನನ್ನ ಬಗ್ಗೆ ನೀನು ಯೋಚನೆ ಮಾಡಬೇಡ. ನನ್ನ ಪ್ರೀತಿ ತಂಗಿ ಲೀಲಾಗೆ ಈ ವಿಷಯ ತಿಳಿಸ್ಬೇಡ. ಅವಳಿನ್ನೂ ಚಿಕ್ಕವಳಲ್ವಾ, ತುಂಬಾ ನೊಂದ್ಕೋತಾಳೆ. ಅವಳೇನಾದ್ರೂ ನಾನು ಎಲ್ಲಿಂದ ಕೇಳಿದ್ರೆ ಫಾರಿನ್ ಹೋಗಿದ್ದೀನಿ ಅಂತ ಹೇಳ್ಬಿಡಮ್ಮ. ನಾನು ಬೇಡೋದೊಂದೇ, ನಿನ್ನ ಆಶೀರ್ವಾದ ನಮ್ಮ. ನಾನು ಹಿಂದಿರುಗಿ ಮನೆ ಬರೋವರೆಗೂ ಇವ್ರ ಮಾತು, ಇವ್ರು ಹಾಕಿದ ಕೆರೆ ದಾಟಬಾರ್ದಮ್ಮ. ಅಮ್ಮ, ನಾಳೆನಮ್ಮ.
ಲೀಲಾ,
ಅಮ್ಮ, ಇಂಥ ನೋವನ್ನ ನನಗೂ ಹೇಳ್ದೆ ನೀನೊಬ್ಳೆ ಹೇಗಮ್ಮ ಸಹಿಸ್ತಿದ್ದೆ? ಯಾರಮ್ಮ ನಮ್ಮ ಅಣ್ಣನ ಹಿಡ್ದಿಟ್ಟಿರೋ ಪಾಪಿ? ಯಾಕೆ ಹಿಡ್ದಿಟ್ಟಿದ್ದಾನೆ ಹೇಳಮ್ಮ.
ಯಾಕೋ ಏನೋ ನನಗೆ ಗೊತ್ತಿಲ್ಲಮ್ಮ. 3 ವರ್ಷಗಳ ಹಿಂದೆ ನೀನು ಕಾಲೇಜಿಗೆ ಹೋಗಿದ್ದೆ. ಊರು ಬಿಟ್ಟು ರಮೇಶ ಬರ್ಲಿಲ್ಲ ಅಂತ ಅವನಿಗ ಕಾಯ್ತಾ ಇದ್ದೆ. ಯಾರಪ್ಪ ನೀವು?
ಸದ್ಯಕ್ಕೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್. ನೀವೇ ತಾನೇ ರಮೇಶ್ ತಾಯಿ?
ಹೌದಪ್ಪ. ಎಲ್ಲಿ ನಮ್ಮ ರಮೇಶ?
ನಿಮ್ಮ ಮಗ ಬಂದಿಲ್ಲ.
ಯಾಕೆ?
ಬನ್ನಿ ಹೇಳ್ತೀನಿ. ನನ್ನ ಪರಿಚಯ ನಿಮಗಿಲ್ಲ, ಆದರೂ ಈ ಮನೆ ಪರಿಚಯ ನನಗೆ ತುಂಬಾ ಚೆನ್ನಾಗಿದೆ. ಈ ಮನೇಲಿ ಎಷ್ಟು ಬೆಡ್ರೂಮ್ ಇದೆ, ಎಷ್ಟು ಬಾತ್ರೂಮ್ ಇದೆ, ಎಷ್ಟು ಬಾಗಿಲುಗಳಿದಾವೆ, ಎಷ್ಟು ಕಿಟಿಕಿಗಳಿದಾವೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ನಾನ್ ಕೇಳ್ತಿರೋದು ನನ್ ಮಗ ಎಲ್ಲಿ ಅಂತ.
ನಿಮ್ಮ ಮಗ ಈಗ ನಮ್ಮ ಕಸ್ಟಡಿಲಿದ್ದಾನೆ.
ನಿಮ್ಮ ಕಸ್ಟಡಿಲಿ?
ಹಾ, ಅವನೊಳ್ಳೇದಕ್ಕೋಸ್ಕರನೇ.
ಅವನೇನು ಅರಗಿಣಿನ, ದಿಕ್ಕಿಲ್ಲದ ಪರದೇಶಿನ? ಅವನು ದೊಡ್ಡ ಶಿಪ್ಪಿಂಗ್ ಕಂಪನಿ ಮ್ಯಾಗ್ನೆಟ್.
ನಿಮ್ಮ ಮ್ಯಾಗ್ನೆಟ್ ನೋಡಬಾರ್ದು ನೋಡಿ ನಮ್ಮ ಟಾರ್ಗೆಟ್ನಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅವನು ತಪ್ಪಿಸ್ಕೊಳ್ಳೋಕಿರೋದು ಒಂದೇ ಒಂದು ದಾರಿ. ನಿಮ್ಮ ಇಡೀ ಫ್ಯಾಮಿಲಿ ನಾವು ಸ್ಟಾಪ್ ಅನ್ನೋವರೆಗೂ ನಮ್ಮ ತಾಳಕ್ಕೆ ಸರಿಯಾಗಿ ಕುಣಿತಾನೆ ಇರಬೇಕು. ಅಲ್ಲಿವರೆಗೂ ಯಮ ನಿಮ್ಮ ಮನೇಲೇ ಇರ್ತಾನೆ. ಅಷ್ಟೇ ಅಲ್ಲ, ನಿಮಗೆಲ್ಲ ಬಾಡಿ ಗಾರ್ಡ್ ಆಗಿರ್ತಾನೆ. ಅವನ ಕಣ್ ತಪ್ಪಿಸಿ ನಮ್ಮ ಕಣ್ಣಿಗೇನಾದ್ರೂ ಮಣ್ಣೆರ್ಚಕ್ ಪ್ರಯತ್ನ ಮಾಡಿದ್ರೆ ನಿಮ್ಮ ಮಗನ ಪ್ರಾಣಕ್ಕೆ ಅಪಾಯ ಕಾದಿರುತ್ತೆ.
ಅಯ್ಯೋ ಪಾಪಿ, ನೀನ್ ಹೇಳ್ದ ಕೇಳ್ಕೊಂಡು ಬಿದ್ದಿರೋಕೆ ನಾವೇನು ಬೀದಿ ಭಿಕಾರಿಗಳಲ್ಲ. ಈಗಲೇ DIGಗೆ ಫೋನ್ ಮಾಡ್ತೀನಿ, ನಿಮ್ಮನ್ನೆಲ್ಲ ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ. 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿದ ತಾಯಿಗೆ ತನ್ನ ಮಗ ಸತ್ತು ಸ್ವರ್ಗದಲ್ಲಿದ್ರು ಕರ್ಸೋ ಶಕ್ತಿ ಇದೆ ಕಣೋ.
ನೀನ್ ಅವನ್ನ ಕರ್ಸೋಕೆ ಅವನಿನ್ನು ಸತ್ತಿಲ್ಲ. ಅನ್ಫಾರ್ಚುನೇಟ್ಲಿ ನಮ್ಮ ತಂದೆ ತೋಡಿರೋ ಗುಂಡಿನಲ್ಲಿ ಬಿದ್ದು ಹ್ಯಾಕ್ ಕೂಕೋತಾ ಇದ್ದಾನೆ ಅಂತ ಕೇಳ್ತೀಯಾ, ಇಲ್ಲ DIGಗೆ ಫೋನ್ ಮಾಡ್ತೀಯಾ? ಯಮ.
Yes boss.
ಆವತ್ತಿನಿಂದ ಇವತ್ತಿನವರೆಗೂ ಮತ್ತೆ ಆ ಕಟಕನ ಮುಖ ನಾನು ನೋಡ್ಲಿಲ್ಲಮ್ಮ. ಈ ಯಮನ ಕಣ್ಣು ತಪ್ಪಿಸಿ ನಾನು ಏನೂ ಮಾಡೋಕ್ಕಾಗ್ತಿಲ್ಲಮ್ಮ.
ಅಮ್ಮ, ಆ ಯಮ ಮನೆಗೆ ಗೊರಕೆ ಹೊಡಿತಿದ್ದಾನೆ. ನಾನು ಹೋಗಿ ಪೊಲೀಸಿಗೆ ಫೋನ್ ಮಾಡ್ತೀನಿ.
ಬೇಡಮ್ಮ, ಇದರಿಂದ ನಿಮ್ಮ ಅಣ್ಣನ ಜೀವಕ್ಕೆ ಮತ್ತಷ್ಟು ಅಪಾಯ. ಆ ದೇವರೇ ಮನಸ್ಸು ಮಾಡಿ ನಮ್ಮ ಕಷ್ಟ ಪರಿಹಾರ ಮಾಡ್ಬೇಕೇ ಹೊರತು ಯಾವ ಕೋರ್ಟ್ನಿಂದಲೂ ಪೊಲೀಸ್ನಿಂದಲೂ ಏನು ಮಾಡೋಕ್ಕಾಗಲ್ಲಮ್ಮ.